ಪ್ರಣವಕಾರದ ಮೂರ್ತಿ ಮಹಾಸಂಗಮೇಶಿಗೆ ಕರ್ಪೂರದಾರತಿ.
ಇದೀಗ ಭೂಮಿ ಪೂಜೆ ಕಾರ್ಯ ಭೂಮಿ ಪೂಜೆ ಕಾರ್ಯವನ್ನು ಮುಗಿಸಿಕೊಂಡು ಇದೀಗ
ಮೂರ್ತಿಯ ಪ್ರತಿಷ್ಠಾಪನೆಗೆ ಕಾರಣೀಭೂತರಾಗಿರ್ತಕ್ಕಂಥ ಹಾಗೂ ನಮ್ಮ
ಗೌರವ ಸತ್ಕಾರ. ಮುಂದಿನದಾಗಿ ಶ್ರೀ ಸೋಮನಗೌಡ ಪಾಟೀಲ್, ಶ್ರೀ ಪುಟ್ಟಸ್ವಾಮಿ, ಶ್ರೀಯುತ ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ, ಮಾಜಿ ಲೋಕಸಭಾ ಸದಸ್ಯರು ಕೊಪ್ಪಳ ಹಾಗೂ ಡಾಕ್ಟರ್ ಎಂ ಪಿ ನಾಡಗೌಡ್ ವಿಧಾನ ಪರಿಷತ್ ಇದೀಗ ಗೌರವಪೂರ್ವಕ ಪಾಟೀಲ್ ವಿಜಯಪುರ ಸನ್ಮಾನ್ಯ ಶ್ರೀ ಸಂಗಣ್ಣ ಕರಡಿ, ಮಾಜಿ ಲೋಕಸಭಾ ಸದಸ್ಯರು ಕೊಪ್ಪಳ ಅವರಿಗೆ ತುಂಬು ಹೃದಯದ ಧನ್ಯವಾದ. ಕೊಪ್ಪಳ ಡಾಕ್ಟರ್ ಎಂ ಪಿ ನಾಡಗೌಡ್, ವಿಧಾನ ಪರಿಷತ್ ಮಾಜಿ ಸದಸ್ಯರು ಬಾಗಲಕೋಟೆ, ನಮ್ಮ ಜನಪ್ರಿಯ ಶಾಸಕರು ಉಪಸ್ಥಿತರಿರುವ ಗೌರವ. ಈಗ ರಾಷ್ಟ್ರೀಯ ಸ್ಪರ್ಧಿಗಳು ಪ್ರಧಾನ ಕಾರ್ಯದರ್ಶಿಗಳು ಕೂಡಲ ಸಂಗಮ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ.
ಅತಿಥಿ ಗಣ್ಯಮಾನ್ಯರಿಗೆ ತುಂಬು ಹೃದಯದ
ನೀವೆಲ್ಲ ಬಹಳ ಹತ್ತಿರ ಇರ್ತಕ್ಕಂಥದ್ದು. ನೊಂದೊಂದು ಡಿಮ್ಯಾಂಡ್ ಇದೆ, ಎಲ್ಲ ಲಿಂಗಾಯತರಿಗೆ ಇವತ್ತ ಸೆಂಟ್ರಲ್ನಲ್ಲಿ ಒ ಬಿ ಸಿ ಅನ್ನು ಕೊಡಿಸ್ತಕ್ಕಂಥದಕ್ಕೆ ನೀವು ಇವತ್ತು ಮನಸ್ಸು ಮಾಡಬೇಕಾಗಿದೆ. ನಿಮ್ ಜೊತೆಗೆ ನಾವಿರ್ತೇವೆ ಅಂದ್ರೆ ಎಲ್ಲ ಲಿಂಗಾಯತರು ಒಂದ್ ಕಡೆ ಸೇರ್ತಕ್ಕಂಥದ್ದು ಸುಮಾರು ಟ್ವೆಂಟಿ ಸೆವೆನ್ ಪರ್ಸೆಂಟ್ ಇವತ್ತು ಮೀಸಲಾತಿ ಸಿಕ್ಕರೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗ್ತದೆ. ಒಂದು ಕಡೆ ಟೂ ಎ ಏನ್ ಮಾಡ್ತಾರೆ ಮಾಡ್ಕೊಡ್ರು, ಆದ್ರೆ ಇವತ್ತು ರಾಜ್ಯ ಸರ್ಕಾರದ ಮುಂದಿದೆ ಆ ರಿಪೋರ್ಟ್. ಆ ರಿಪೋರ್ಟ್ ಇವತ್ತು ನಿಮ್ಮ ರೆಕಮೆಂಡ್ ಬೇಕಾಗಿದೆ ವಿಜಯಾನಂದ ಅವರೇ ಹಾಗೂ ಇವತ್ತು ಅಸೂಟಿ ಅವರೇ. ನೀವು ಈ ಇವಾರ ಇವತ್ತು very close very close to C M, isn't it? That's why I say sir. ಹಾಗಾಗಿ ಇವತ್ತು ನಾವು ಇವತ್ತು ನಮಗೋಸ್ಕರ ಅಂತಲ್ಲ, ಮುಂದಿನ ಸಮಾಜಕ್ಕೋಸ್ಕರ ಇವತ್ತು ಸಂಘಟನೆಗಳನ್ನ ನಾವು ಮಾಡಬೇಕಾಗಿದೆ. ಎಲ್ಲ ಜನಾಂಗವನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಬರೀ ಪಂಚಮಸಾಲಿ ಜನಾಂಗ ಅಲ್ಲ, ನೀವೆಲ್ಲ ಏನ್ ಸೇರ್ತಾ ಇದ್ದೀರಲ್ಲ ಇಂಥ ಸಭೆ ಸಮಾರಂಭ ಸೇರಿದ ನಂತರ ಮೂರ್ ತಿಂಗಳಿಗೆ ಒಂದ್ಸಲ ಇವತ್ತು ಆ ಮುಖಂಡರು ಸೇರ್ಬೇಕು. ಯಾರಿಗೆ ಇವತ್ತು ಅಗ್ರಿಕಲ್ಚರ್ ಮಾಡ್ತಕ್ಕಂಥ ಆಸಕ್ತಿ ಇದೆ, ಯಾರಿಗೆ ಉದ್ಯಮಿಯನ್ನು ಪ್ರಾರಂಭ ಮಾಡ್ತಕ್ಕಂಥ ಆಸಕ್ತಿ ಇದೆ, ಯಾರಿಗೆ ಇವತ್ತ ಇವತ್ತು ಬೇರೆ ಬೇರೆ ವ್ಯಾಪಾರಗಳನ್ನ ಮಾಡ್ತಕ್ಕಂಥ ಆಸಕ್ತಿ ಇದೆ, ಅವ್ರನ್ನ ಇನ್ವಾಲ್ವ್ ಮಾಡ್ತಕ್ಕಂಥ ಕೆಲಸವನ್ನ ಸಮಾಜ ಮಾಡಬೇಕಾಯ್ತು. ಮಹಾರಾಷ್ಟ್ರದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಈ ಶುಗರ್ ಕೇನ್ ಏನಾದ್ರೂ ಸ್ವಲ್ಪ ಮಟ್ಟಿಗೆ ಇಲ್ಲಿ ಇವತ್ತು ನಮಗೆ ಒಂದು ಇವತ್ತು ಏನಂದ್ರೆ ಈ ಭಾಗದಲ್ಲಿ ನೆಮ್ಮದಿಯನ್ನ ನಾವು ನೋಡ್ತೇವೆ. ಈ ಕಡೆ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಎರಡನೇ ಮಾತಿಲ್ಲ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಏನಾದ್ರೂ ಇವತ್ತು ಸಂಗಮೇಶ ಬಸವಣ್ಣ ನಿನಗೆ ಆಶೀರ್ವಾದ ಮಾಡಿದ್ರೆ ಮಂತ್ರಿಮಂಡಲ ಪುನರ್ರಚನೆ ಆಗ್ತದಂತ ಅನಿಸ್ತದೆ. ಅಸುಟಿ ಸಾಹೇಬ್ ನಿನಗೆ ಗೊತ್ತಿರುತ್ತೆ, ಇಂಟರ್ನಲ್ ನೋಡಿ ಸ್ವಲ್ಪ ರೆಕಮೆಂಡ್ ಮಾಡಿ, ತಮಗೇನೋ ವಯಸ್ಸದೆ ಜನಪರ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಕೂಡ ಈ ಸಂದರ್ಭದಲ್ಲಿ ನನಗೆ ಕರೆಸಿ ನಿಮ್ಮೆಲ್ಲರಿಗೆ ಇವತ್ತ ಪರಿಚಯ ಮಾಡಿಸ್ತಕ್ಕಂಥ ಕೆಲಸ ಮಾಡಿದೆ ಡಾಕ್ಟರ್ ವಿಜಯ. ನನಗೆ ಬಹಳ ಖುಷಿ ಆಗಿದೆ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ. ಚೆನ್ನ.
ಇವತ್ತು ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸುವಂತ ಒಂದು ವಿಷಯ ಏನಂದ್ರೆ, ಪವಿತ್ರವಾದ ಅಣ್ಣ ಬಸವಣ್ಣನವರ ಐಕ್ಯ ಭೂಮಿ ಇದು, ವಿದ್ಯಾಭೂಮಿ, ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ. ಈ ಒಂದು ಪವಿತ್ರ ನೆಲ ನೆಲದ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ನನ್ನ ಮನಸ್ಸಿನಲ್ಲಿ ಬಂದಂಥ ವಿಚಾರವನ್ನ ಇವತ್ತು ಸತ್ಯವಾಗಲು ತಮ್ಮೆಲ್ಲರ ಸಹಕಾರದೊಂದಿಗೆ ಎಲ್ಲ ಸಮುದಾಯದ ಮುಖಂಡರು ಇವತ್ತೇನು ಈ ಕಾರ್ಯಕ್ರಮಕ್ಕೆ ಒಂದು ಕರೆಗೆ ತಾವೆಲ್ಲ ಗೌರವ ಕೊಟ್ಟು ಆಗಮಿಸಿ ಈ ಒಂದು ಪವಿತ್ರವಾದ ತಪೋಭೂಮಿ, ಐಕ್ಯಭೂಮಿ, ವಿದ್ಯಾಭೂಮಿ ಆದಂಥ ಈ ಒಂದು ಭೂಮಿಯ ತತ್ವ ಸಿದ್ಧಾಂತವನ್ನ ಇವತ್ತು ನಿಜವಾಗಲೂ ನಾವೆಲ್ಲ ನೀವೆಲ್ಲ ಈ ಒಂದು ಭೂಮಿಯ ಋಣವನ್ನ ಅನುಭವಿಸಿದೀವಿ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಯಾಕಂದ್ರೆ ಈ ಭೂಮಿಯ ತತ್ವ ಸಿದ್ಧಾಂತ ಏನು? ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಹುತೇಕ ನಾವು ಎಲ್ಲ ಇತಿಹಾಸವನ್ನು ಓದಿ ತಿಳ್ಕೊಂಡಿದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಕಾಯಕವೇ ಕೈಲಾಸ ಅವರು ಬರೆದಂಥ ಒಂದೊಂದು ವಚನ ಇವತ್ತು ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮವು ಅದು ಯಾವುದಯ್ಯ ಅಂತ ಕೇಳಿದ್ರು. ದಯವಿಲ್ಲದ ಧರ್ಮ ಅದು ಯಾವುದೈತಿ? ಇವತ್ತು ಹಿಂದೂ ಧರ್ಮ ಐತಾ, ಇವತ್ತು ಇಸ್ಲಾಂ ಧರ್ಮ ಐತಾ, ಅಥವಾ ಕ್ರೈಸ್ತ ಧರ್ಮ ಐತಾ? ಇನ್ನು ಭಗವತಿ ನಮ್ಮ ಪವಿತ್ರವಾದ ಭಗವದ್ಗೀತೆ ಹೇಳುತ್ತಾ ದಯವಿರುವಂಥದ್ದು ಎಲ್ಲ ಧರ್ಮಗಳು ನಾವು. ಅದಕ್ಕೆ ಅಣ್ಣ ಬಸವಣ್ಣನು ಹೇಳ್ತಾರೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ, ಅವರವರ ಭಾವಕ್ಕೆ ಅವರವರ ಭಗತಿಗೆ, ಅವರವರ ಭಾವಕ್ಕೆ ಅವರವರ ಭಗತಿಗೆ ಅವರವರಂತೆ ಇಟ್ಟಿರುವನು ಆ ಶಿವಯೋಗಿ ಅಂತ ಹೇಳ್ತಿರ್ತಾರೆ. ನಾನು ಬಹಳ ಇದನ್ನು ಹೇಳ್ತಾ ಇರ್ತೀನಿ. ಬಹಳ ಮಂದಿ ಭಕ್ತಿ ಬೇರೆ ಇರುತ್ತೆ, ಬಹಳ ಮಂದಿ ವಿಚಾರಗಳು ಬೇರೆ ಇರ್ತಾವು. ಯಾಕಂದ್ರೆ ನಮ್ಮ ವಿಚಾರ ಹಿಂಗೈತಿ. ನಮ್ಮ ವೇದಿಕೆ ಮೇಲಿರುವಂಥ ನಮ್ಮ ಎಲ್ಲ ಹಿರಿಯ ಧರ್ಮದರ್ಶಿಗಳು ಇವತ್ತು ನಮ್ಮ ಭಾವ ಭಕ್ತಿ ಇವತ್ತು ಏನೈತೆ ಅಂದ್ರೆ, ಶ್ರದ್ಧೆ ಏನೈತೆ ಅಂದ್ರೆ, ಆ ವಿಶ್ವಗುರು ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಹಾದಿಯಲ್ಲಿ ಪರಂಪರೆಯಲ್ಲಿ ನಡೆಯೋದೇ ಈ ಜನ್ಮದ ಕರ್ತವ್ಯ ಅಂತೇಳಿ ಈ ಕಾರ್ಯಕ್ರಮವನ್ನು ನಾವು ಸರ್ವಧರ್ಮದವರನ್ನು ಕಳ್ಕೊಂಡು ಇವತ್ತು ಮಾಡಿದೀವಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.